ಈ ತಾತಂದಿರೆಲ್ಲ ಒಂದಾನೊಂದು ಕಾಲದಲ್ಲಿ ಇಂಥ ಐಷಾರಾಮಿ ರೆಸಾರ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದವರು. ಇವ್ರಿಗೆ ಕೈ ತುಂಬ ಉದ್ಯೋಗ ಇತ್ತು, ಕೈ ತುಂಬ ಸಂಬಳ ಕೊಡ್ತಾ ಇದ್ರು. ಆದ್ರೆ ಯಾವಾಗ ಸೋವಿಯತ್ ಯೂನಿಯನ್ ಬಿತ್ತು, ಈ ರೆಸಾರ್ಟ್ಗಳೆಲ್ಲ ಕ್ಲೋಸ್ ಆಯ್ತು, ಅವಾಗಿಂದ ಕೆಲಸ ಇಲ್ಲ ಇವ್ರಿಗೆ. ಆವಾಗಿಂದ ಇವರ ಜೀವನನ ಎಂಜಾಯ್ ಮಾಡ್ತಾವ್ರೆ. ಚಿಯರ್ಸ್.
У него сегодня день рождения.
ಮೀ ಗುರು, ಇದೇನೋ ಯಾವ್ದೋ ಎಮ್ಮೆನೋ ಕೋಣನ ಕೊಂಬು ಕೊಟ್ಟವ್ರೆ. ಈ ಕೊಂಬಲ್ ವೈನ್ ಹಾಕೊಂಡ್ ಕುಡಿ ಕುಡಿ ಅಂತವ್ರು ಗುರು. ಶಾರುಖ್ ಖಾನ್, Amitabh Bachchan, Aishwarya Rai.
О, Шарух Кхан. Amitabh Bachchan.
ಇನ್ನೊಂದು ಗುತ್ತು ಗುರಿ ಇಲ್ಲದೆ ಇರೋ ಅಂಥ ಬಿಲ್ಡಿಂಗು, ತುಂಬ ದೊಡ್ಡ ಬಿಲ್ಡಿಂಗು. ಬಿಲ್ಡಿಂಗ ಇದು, ಬಂಗ್ಲೆ ಬಂಗ್ಲೆ ರೀ ಇದು. ಇಷ್ಟೊಂದು ಸಿಮೆಂಟು, ಇಷ್ಟೊಂದು ಇಟ್ಟಿಗೆ, ಇಷ್ಟೊಂದು ಕಬ್ಬಣ, ಇಷ್ಟೊಂದು ಲೇಬರು, ಇಷ್ಟೊಂದು ಹಣ ಎಲ್ಲ ಹಾಕಿ ಈ ಪಾಟಿ ಬಂಗ್ಲೆ ಕಟ್ಟವ್ರೆ. ಆದರೆ ಇದರಿಂದ ಒಬ್ರಿಗೂ ಲಾಭ ಆಗ್ತಾ ಇಲ್ಲ, ಸುಮ್ಮನೆ ವೇಸ್ಟಾಗಿ ಬಿದ್ದೈತೆ. ಎಷ್ಟೊಂದು ಜನ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ ಅಂತ ರೋಡಲ್ಲಿ ಮಲ್ಕೋತಾರೆ. ಆದರೆ ಇಷ್ಟೊಂದು ದೊಡ್ಡ ಪ್ಯಾಲೇಸ್ ಇದ್ರೂ ಇಲ್ಲಿರಕ್ಕೆ ಒಬ್ಬ ಒಬ್ಬ ಮನುಷ್ಯನೂ ಇಲ್ಲ. ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಈ ಪಾಟಿ ಬಂಗ್ಲೆಗಳ್ನ ಕಟ್ಟೋಕ್ಕೆ ಅಸಲಿ ಕಾರಣ ಏನು ಅಂತ ನೀವು ಕೇಳ್ಬೋದು. ಅದಕ್ಕೆ ದೊಡ್ಡ ಕಾರಣನೇ ಇದೆ. ನಾವಿರೋಂಥ ಈ ಟಸ್ಕಲ್ ಟೋಬೋಲಿ ಅಲ್ಲ ಅಲ್ಲ ಸ್ಕಲ್ಟೋಬೋಲಿ ಈ ಊರಿನ ನೀರಲ್ಲಿ ರೇಡನ್ ಇದೆ. S, radio active gas. ಈ ಯುರೋಪು, ಅಮೇರಿಕಾ, ಈ ವೆಸ್ಟರ್ನ್ ಕಂಟ್ರೀಸ್ಗಳಲ್ಲೆಲ್ಲ ಸೂರ್ಯನೇ ಬರಲ್ಲ ರೀ, ಸಿಕ್ಕಾಪಟ್ಟೆ ಥಂಡಿ. ಸೂರ್ಯ ಇವ್ರ ಮೈ ಮೇಲೆ ಬೀಳ್ದಿರ ಬೀಳ್ದಿರ ಇವ್ರಿಗೆಲ್ಲ ಚರ್ಮ ಕಾಯಿಲೆಗಳು ಹತ್ಕೊಂಡ್ಬಿಟ್ಟಿರ್ತವೆ. ಆ ಚರ್ಮ ಕಾಯಿಲೆನ ನಿವಾರಿಸ್ಕೊಳ್ಳೋಕ್ಕೆ ಇಂಥ ಜಾಗಕ್ಕೆ ಬರ್ತಾರೆ. ದೇವರು, ನೀವು ನೋಡ್ತಾ ಇದ್ದೀರಾ ಚರ್ಮ ಕಾಯಿಲೆನ ನಿವಾರಿಸ್ಕೊಳ್ಳೋ ಅಂಥ ಸ್ಯಾನಿಟೋರಿಯಮ್ಮು. ಇದು ರೌಂಡ್ ಸ್ಯಾನಿಟೋರಿಯಮ್ಮು. ಮತ್ತು ಇಲ್ಲೆಲ್ಲ ನೋಡಿ, ಇಲ್ಲೊಬ್ಬ ಮಂಚ, ಇದ್ರ ಪಕ್ಕ ಮತ್ತೊಬ್ಬ ಮಂಚ, ಮತ್ತು ಇಲ್ಲೊಬ್ಬ ಮಂಚ. ಎಲ್ಲ ಜನಗಳೆಲ್ಲ ಸುತ್ತ ಕುತ್ಕೊಂಡು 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 ಈ ಊರಲ್ಲಿರುವಂಥ ಆ ವಿಶೇಷವಾದಂಥ ರೇಡಿಯೋ ಆ್ಯಕ್ಟಿವ್ ಗ್ಯಾಸ್ ಇರುವಂಥ ನೀರು ಅಲ್ಲಿಂದ ಚುಮ್ತಾ ಇರುತ್ತೆ, ಚುಮ್ತಾ ಇರುತ್ತೆ. ಇವರೆಲ್ಲ ಆ ಚುಮ್ತಾ ಇರೋ ನೀರಲ್ಲಿ ಕುತ್ಕೊಂಡಿರ್ತಾರೆ ಮತ್ತು ಅವರ ಚರ್ಮದ ಕಾಯಿಲೆನ ನಿವಾರಿಸ್ಕೋತಾರೆ. ಈ ಸ್ಕಲ್ಟೋಬೋ ಊರಿಗಂತೂ ಒಂದು ದಿನಕ್ಕೆ ಲಕ್ಷಾಂತರ ಜನ ಬರ್ತಾಯಿದ್ರು. ಸೀದಾ ಮಾಸ್ಕೋಯಿಂದ ಈ ಊರಿಗೆ ಡೈರೆಕ್ಟ್ ಟ್ರೈನ್ ಇತ್ತು. ಆ ಬರೋವಂಥ ಜನಗಳೆಲ್ಲ ಉಳ್ಕೊಳ್ಳೋಕ್ಕೆ ಮಾಡಿರೋಂಥ ಹೋಟೆಲ್ಗಳು ನಾವು ಇದುವರೆಗೂ ಸುತ್ತುವರೆದಿರೋದು. ಆ ಹೋಟೆಲಲ್ಲಿ ಉಳ್ಕೊಂಡಿರೋಂಥ ಜನಗಳು ಈ ಥರ ಸ್ಯಾನಿಟೋರಿಯಮ್ಗಳಿರುತ್ತಲ್ಲ, ಇಲ್ಲಿ ಬಂದು ಆ ರೇಡನ್ ರಿಚ್ ಇರೋವಂಥ ನೀರಲ್ಲಿ ಸ್ನಾನ ಮಾಡ್ತಾರೆ.